ದೀಪಾಂ ಧೂಪಮಾಘ್ರಾಪಯಾಮಿ.
ಯಾದಗಿರಿ ನಗರದ
ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸೈತನ್ಯಮಾಮಿ ಭವಂ ಭವಾಮಿ ಸೈತನ್ಯಮಾಮಿ. ಓಂ ಹಿರಣ್ಯಪಾತ್ರಮದೋ ಪೂರ್ಣಾದಿಮಯ್ಯೋ ದೇವತಾನಾಶೇರೋದಾದಿ. ಓಂ ವಿಶ್ವೋಯಾಮರೂಪಾದ್ಯಂ ದೇವಿ ಸರ್ವಮಂಗಳ ಕುಬೇರಾಯ ಶ್ರವಣಾಯ ಮಹಾದೇವಾಯ ನಮಃ. ಓಂ ಸರ್ವಂ ಪಾರ್ವತೇಶ್ವರ ಮಹಾದೇವ ಬೋಲೋ ವಿಘ್ನೇಶ್ವರ ಮಹಾರಾಜ ಕಿ ಜಯ. ಅಂಬಾ.
ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಹಿಂದಕ್ಕೆ ಬರ್ರಿ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನಸೇಭ್ಯಃ ಊರ್ಧ್ವಂ ಜಿಗಾತವೇ. ಯಜ್ಞಮೇನ ಯಜ್ಞಮೇಶಂ ದೇವಾತಾನಿ ಧರ್ಮಾಣಿ ಪ್ರಥಮಾನ್ಯ.
ಈ ಕಾರ್ಯಕ್ರಮಕ್ಕೆ ಸಣ್ಣ ಕೈಗಾರಿಕೆ ಹಾಗೂ ಸಾರ್ವಜನಿಕ ಉದ್ಯಮಗಳ ಸಚಿವರು ಹಾಗೂ ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು.
ಈ ಕಡೆ ಈ ಕಡೆ ಆಗ್ರಿ ಮೇಡಮ್ ಈಗ. ಈ ಕಡೆ ಮೇಡಮ್, ಈ ಕಡೆ ಆಗ್ರಿ ಅಕ್ಕ. ಹೋಗಲ್ಲ.
ಅವಲೋಹನದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಎನ್ನ ಭವದ ಕೇಡು ನೋಡಯ್ಯ ಎನ್ನುವ ಬಸವಣ್ಣನವರ ವಚನಗಳ ಮೂಲಕ ಪ್ರಾರ್ಥನೆಯನ್ನ ಗೈಯುವುದರ ಜೊತೆಗೆ ಈ ನಾಡಿನ ಅರಗುರು ಚರಮೂರ್ತಿಗಳನ್ನ, ಬಸವಾದಿ ಶ್- ಪ್ರಮಥರನ್ನ, ಶರಣ ಸಂತರನ್ನ, ಸಗರನಾಡಿನ ಎಲ್ಲ ಆರಾಧ್ಯ ದೈವರನ್ನ ಪ್ರಾರ್ಥನೆಯನ್ನ ಮಾಡೋದ್ರ ಮುಖೇನ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ವೇದಿಕೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ದಾರೆ. ಭೀಮಾ ನದಿಯಿಂದ ಅಮೃತ ಐವತ್ತು ನಾಲ್ಕು ಕೋಟಿಗಳ ವೆಚ್ಚದಲ್ಲಿ ಯಾದಗಿರಿ ನಗರದ ಸಾರ್ವಜನಿಕರ ಕುಡಿಯುವ ನೀರಿನ ಯೋಜನೆ, ಆ ಯೋಜನೆಯನ್ನ ಇವತ್ತು ತಂದು ಶಂಕುಸ್ಥಾಪನೆಗೆ ಕಾರಣೀಕರ್ತರು, ಅಚ್ಚುಮೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಈ ಜಿಲ್ಲೆಯ ಹಿರಿಯ ಧುರೀಣರಾಗಿರುವಂತಹ ಸನ್ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರವರಿಗೆ ಇಲಾಖೆಯ ಕಾರ್ಯಪಾಲ.
ಬಹಳಷ್ಟು ಕುಡಿಯುವ ನೀರಿನ ಅವಶ್ಯಕತೆಯ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಐವತ್ತು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಝೋನ್ ಒನ್ ಮತ್ತು ಝೋನ್ ಟೂದ ಹಳೆ ಪೈಪ್ಲೈನ್ಗಳನ್ನು ರೀಪ್ಲೇಸ್ಮೆಂಟ್ ಮಾಡ್ತಕ್ಕಂಥದ್ದು ಮತ್ತು ಈ ಡ್ಯಾಮಿನ ಹಿಂದಿನ ಬಾಜು ನೀರನ್ನ ಜಾಕ್ವೆಲ್ ಮಾಡಿ ನೀರು ಶುದ್ಧೀಕರಣ ಮಾಡ್ತಕ್ಕಂಥದ್ದು, ಅದರ ಪೈಪ್ಲೈನ್ ಮತ್ತು ಅದರ ಮುಖಾಂತರ ನಗರಕ್ಕೆ ನೀರು ಸರಬರಾಜು ಮಾಡ್ತಕ್ಕಂಥ ಇವತ್ತು ಮತ್ತು ಇಲ್ಲಿ ಒಂದು ಏಳುವರೆ ಲಕ್ಷ ರೂಪಾಯಿ ಏಳುವರೆ ಲಕ್ಷ ಲೀಟರ್ ಸಾಮರ್ಥ್ಯದ ಒಂದು ಓವರ್ ಹೆಡ್ ಟ್ಯಾಂಕ್, ಏಳು ಎಂ ಎಲ್ ಡಿದ ಶುದ್ಧೀಕರಣ ಘಟಕ, ಇವೆಲ್ಲ ಒಳಗೊಂಡು ಇವತ್ತು ಯಾದಗಿರಿ ನಗರಕ್ಕೆ ಶುದ್ಧವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಒದಗಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ಟೆಂಡರ್ಗಳಾಗಿ ಈಗಾಗಲೇ ಕೆಲಸ ಪ್ರಾರಂಭ ಆಗುವಂತಕ್ಕೆ ಇವತ್ತು ಉದ್ಘಾಟನೆ ಕೂಡ ಅಡಿಗೆಲ್ಲ ಕೂಡ ಇಟ್ಕೊಂಡಿದೆ. ಯಾಕಂದ್ರೆ ಈಗಾಗಲೇ ಅವ್ರು ಹೇಳಿದಾಗೆ ಸುಮಾರು ಯಾದಗಿರಿ ನಗರ ಸುಮಾರು ಆರು ಝೋನಿಂಗ್ ಮಾಡಿ ಆರು ವಲಯಗಳನ್ನು ಮಾಡಿ ಇವೆಲ್ಲ ಕೂಡ ಬಹಳ ಹಳೆಯ ಪೈಪ್ಲೈನ್ ಇರೋದ್ರಿಂದ ಇವತ್ತು ಆ ಪೈಪ್ಗಳ ನೀರಿನ ಒತ್ತಡಕ್ಕೆ ತೊಂದರೆ ಆಗ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದಕ್ಕಾಗಿ ಹಂತ ಹಂತವಾಗಿ ಇವೆಲ್ಲ ಇರ್ತಕ್ಕಂಥ ಹಳೆ ಪೈಪ್ಗಳನ್ನು ಚೇಂಜ್ ಮಾಡಿ ಹೊಸ ಪೈಪ್ಲೈನ್ಗಳು ಹಾಕುವ ಮುಖಾಂತರ ಶುದ್ಧವಾದ ಕುಡಿಯುವ ನೀರನ್ನು ನಗರದ ಜನರಿಗೆ ಒದಗಿಸಿಕೊಡ್ತಕ್ಕಂಥ ಕೆಲಸ ಮಾಡುವ ಉದ್ದೇಶದಿಂದ ಇವತ್ತು ಐವತ್ತ್ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾರ್ಯವನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಕೂಡ ಮಾಡಿದ್ವಿ. ಇವತ್ತು ನಿಮ್ಮ ಶಾಸಕರಿಗೆ ನಾವು ನೀವು ಸೇರಿ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಸುರಪುರದಲ್ಲಿ ಕೂಡ ಕುಡಿಯುವ ನೀರಿನ ಯೋಜನೆ ಸಂಪೂರ್ಣ ಕೆಲಸ ಮುಗಿದಿದೆ. ಅದಲ್ಲದೆ ಕೂಡ ನಮ್ಮ ಶಾಪುರದಲ್ಲಿ ಕೂಡ ಸುಮಾರು ಹಳೆ ವರ್ಷ ಹಳೆ ಪೈಪ್ಲೈನ್ಗಳನ್ನು ಬಹಳಷ್ಟು ನೀರಿನ ತೊಂದರೆ ಆಗ್ತಕ್ಕಂಥದ್ದು ನಾವು ನೋಡಿ ಹೋದ ಎರಡು ವರ್ಷದ ಹಿಂದೆ ಸಂಪೂರ್ಣವಾಗಿ ನೂರು ಕೋ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿ ಈಗಾಗಲೇ ಕೆಲಸ ಮುಗಿಯೋ ಹಂತದಲ್ಲಿ ಇವತ್ತು ಭೀಮಾ ನದಿಲಿಂದ ನಮ್ಮ ಟ್ಯಾಂಕಿಗೆ ಹೋಗ್ತಕ್ಕಂಥದ್ದು ಮತ್ತು ಶಾಪೂರ್ ನಗರದಲ್ಲಿ ಇರ್ತಕ್ಕಂಥ ಹಳೆ ಪೈಪ್ಲೈನ್ಗಳನ್ನು ಎಲ್ಲವೂ ಕೂಡ ಇವತ್ತು ಸಂಪೂರ್ಣವಾಗಿ ಹೊಸ ಪೈಪ್ಲೈನ್ ಮಾಡೋ ಉದ್ದೇಶದಿಂದ ಈ ಸರ್ಕಾರ ಬಂದ ಮೇಲೆ ಒಂದೂವರೆ ವರ್ಷದ ಹಿಂದ್ಗಡೆ ಸುಮಾರು ನೂರು ಕೋಟಿ ರೂಪಾಯಿ ಇದಕ್ಕೆ ಅನುದಾನವನ್ನು ಒದಗಿಸಿ ಇವತ್ತು ಟೆಂಡರ್ ಕರೆದು ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಈಗ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕೆಲಸಗಳು ಪ್ರಾರಂಭ ಆಗಿವೆ. ವಿಶೇಷವಾಗಿ ಸರ್ಕಾರ ಬಂದ ಮೇಲೆ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ಐದು ಸಾವಿರ ಕೋಟಿ ಕೊಡುವ ಮುಖಾಂತರ ಈ ಭಾಗಕ್ಕೆ ಯಾದಗಿರಿ ಜಿಲ್ಲೆ ಯಾದಗಿರಿ ನಗರಕ್ಕೆ ಸುಮಾರು ನೂರ ನೂರ ಇಪ್ಪತ್ತು ಕೋಟಿಗಿನ ಇವತ್ತು ಹೆಚ್ಚು ಇವತ್ತು ಶಾಸಕರು ಅನುದಾನ ಬರ್ತಕ್ಕಂಥದ್ದು. ಅದಲ್ಲದೆ ಕೂಡ ಮ್ಯಾಕ್ರೋದಲ್ಲಿ ನಾವು ಹೆಚ್ಚುವರಿಯಾಗಿ ಇವತ್ತು ಡಯಾಲಿಸಿಸ್ ಇದು M R C M R C C ಅದೇ ಕೂಡ ಸುಮಾರು ಎಂಟು ಕೋಟಿ ರೂಪಾಯಿ ಕೊಡ್ತಕ್ಕಂಥದ್ದು ಕೆಲಸ ಕೂಡ ನಾವು ಮಾಡಿದ್ವಿ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಇಷ್ಟೆಲ್ಲ ಈಗಾಗಲೇ ಜಿಲ್ಲಾ ಪಂಚಾಯಿತಿಯಿಂದ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕೆಲಸಗಳು ಕೂಡ ಟೆಂಡರ್ ಆಗಿವೆ. ನೀರಾವರಿ ಇಲಾಖೆಯಿಂದ ಕೂಡ ಹೆಚ್ಚು ಕೆಲಸಗಳು ತೆಗೆದುಕೊಂತ ಕೆಲಸ ಆಗಿವೆ. ಇವೆಲ್ಲ ಉದ್ದೇಶ ಇವತ್ತು ಸರ್ಕಾರ ಕೂಡ ಇವತ್ತು ಗ್ಯಾರಂಟಿ ಕೊಡುವ ಮುಖಾಂತರ ಜೊತೆಯಲ್ಲಿ ಇವತ್ತು ಅಭಿವೃದ್ಧಿಗೆ ಕೂಡ ನಾವು ಹೆಚ್ಚು ಇವತ್ತು ಒತ್ತು ಕೊಟ್ಟು ಇವತ್ತು ಕೆಲಸ ಮಾಡ್ತಕ್ಕಂಥದ್ದು ಉದಾಹರಣೆ ನಿಮ್ಮ ಕಣ್ಣೆದುರಿರ್ತಕ್ಕಂಥ ಕುಂಠಿತ ಆಗ್ತಕ್ಕಂಥದ್ದು ನಾವು ಟಿವಿಯಲ್ಲಿ ಬೇರೆ ಕಡೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಎಲ್ಲಾ ರೀತಿಯ ಇವತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಈಗಾಗಲೇ ಟೆಂಡರ್ ಆಗಿದೆ. ಮೈನಾರಿಟಿ ವಸತಿ ಶಾಲೆ ಎಲ್ಲೆಲ್ಲಿ ಅಲ್ಲಿ ಕೂಡ ಸುಮಾರು ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಅವು ಕೂಡ ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ಒಂದೊಂದು ತಾಲೂಕಕ್ಕೆ ಆಗ್ತಕ್ಕಂಥದ್ದು ಇರ್ಬೋದು. ಬಿ ಸಿ ಎಂ ಇಲಾಖೆಯಿಂದ ಹಾಸ್ಟೆಲ್ಗಳಿಗೆ ಈಗಾಗಲೇ ಮಂಜೂರಾಗಿ ಟೆಂಡರ್ ಆಗ್ತಕ್ಕಂಥದ್ದು ಇರ್ಬೋದು. ಎಸ್ ಸಿ ಎಸ್ ಸಿ ಹಾಸ್ಟೆಲ್ಗಳಿರ್ಬೋದು, ವಸತಿ ಶಾಲೆಗಳಿರ್ಬೋದು, ಇವೆಲ್ಲ ಕೂಡ ಈಗಾಗಲೇ ಟೆಂಡರ್ ಆಗಿ ಇವತ್ತು ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾ ಹೇಳ್ತಕ್ಕಂಥ ಬಗ್ಗೆ ಅವರಿಗೆ ಅರಿವಿದೆ. ಅದಕ್ಕಾಗಿ ಈಗ ಎಲ್ಲೆಲ್ಲಿ ಏನೇನು ನಾವು ಹೆಚ್ಚುವರಿಯಾಗಿ ನಾವು ಕೆಲಸ ತಗೊಳಕ್ ಸಾಧ್ಯ ಅದ ಅವು ಕೂಡ ಇವತ್ತು ನಾವು ವಿಶೇಷವಾಗಿ ಹೆಲ್ತ್ನಲ್ಲಿ ಸುಮಾರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಒಂಬೈನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಇವತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳಿರ್ಬೋದು, ತಾಲೂಕಾ ಆಸ್ಪತ್ರೆಗಳಿರ್ಬೋದು, ನೂರು ಬೆಡ್ಡಿಂದ ನೂರು ಐವತ್ತು ಬೆಡ್ಡಿಗೆ ಅಪ್ಗ್ರೇಡ್ ಆಗಿರ್ತಕ್ಕಂಥ ತಾಲೂಕಾ ಆಸ್ಪತ್ರೆಗಳಿರ್ಬೋದು, ಇವೆಲ್ಲ ಕೂಡ ನಾವು ಟೆಂಡರ್ ಕರೆದಿರ್ತಕ್ಕಂಥ. ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಸುಮಾರು ಗ್ರಾಮೀಣ ರಸ್ತೆಗಳನ್ನು ಪ್ರತಿ ಕ್ಷೇತ್ರದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ರಸ್ತೆಗಳು ಈಗಾಗಲೇ ಟೆಂಡರ್ ಆಗಿ ವರ್ಕ್ ಆರ್ಡರ್ ಕೊಟ್ಟು ಈ ಕೆಲಸ ಪ್ರಾರಂಭ ಆಗ್ತದೆ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ನೋಡ್ಬೇಕಾಗ್ತದೆ, ಯಾರು ಸುಳ್ಳು ಹೇಳ್ತಾರೆ ಯಾರು ಕರೆ ಹೇಳ್ತಾರೆ ನೋಡಿ ನಾವು ಅದ್ರ ಬಗ್ಗೆ ಮಾತನಾಡಿದಾಗ ಮಾತ್ರ ಇದಾಗ್ತದೆ. ಅದಕ್ಕಾಗಿ.
ಗಳು ಸರ್ಕಾರದಿಂದ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಆಡಳಿತಾತ್ಮಕ ಅನುಮೋದನೆ ಆಗಿರುತ್ತದೆ. ಅದೇ ರೀತಿಯಾಗಿ ನಾ ಯಾದಗಿರಿ ನಗರದಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಇರಬಹುದಾದಂಥ ಎರಡು ಸಾವಿರ ಇಪ್ಪತ್ತೈದರಲ್ಲ ಜನಸಂಖ್ಯೆ ಸುಮಾರು ತೊಂಬತ್ತೈದು ಸಾವಿರ ಎರಡು ನೂರು ಅವರಿಗೆ ನೂರ ಮೂವತ್ತೈದು ಲೀಟರ್ ಪ್ರತಿಯೊಬ್ಬರಿಗೆ ನೀರು ಸರಬರಾಜು ಮಾಡುವಂತೆ ಯೋಜನೆಯನ್ನು ರೂಪಿಸಿಗೊಳಿಸಲಾಗಿರುತ್ತದೆ. ಸದರಿ ಯೋಜನೆಯು ಅಂತಿಮ ವರ್ಷ ಎರಡು ಸಾವಿರ ಐವತ್ತೈದರಲ್ಲಿ ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನಸಂಖ್ಯೆ ಅನುಗುಣವಾಗಿ ಸದರಿ ನೀರು ಸರಬರಾಜನ್ನು ವಿನ್ಯಾಸಗೊಳಿಸಲಾಗುತ್ತದೆ. ಈ ಸರಬರಾಜು ಕುಡಿಯುವ ನೀರು ಸರಬರಾಜು ಯೋಜನೆ ಅಡಿಯಲ್ಲಿ ನಾವು ಕೈಗೊಳ್ಳುವಂಥ ಉದ್ದೇಶಿಸಿರುವ ಕಾಮಗಾರಿಗಳು ಜಾಕ್ವೆಲ್ಲಿಂದ ಬರುತ್ತಿರುವ ಎಮ್ ಎಸ್ ಎರಡು ಸಾವಿರ ಏಳು ಏಳ್ನೂರ ಹನ್ನೊಂದು ಎಮ್ ಎಂ ವ್ಯಾಸದ ಏರುಕೊಳವೆ ಮಾರ್ಗ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಈಗಿರುವ ಡಾನ್ ಬಾಸ್ಕೋ ಶಾಲೆಯಿಂದ ನೀರು ಶುದ್ಧೀಕರಣ ಘಟಕವರೆಗೆ ಅಳವಡಿಸುವ ಕಾಮಗಾರಿಗಳನ್ನು ಪ್ರಸ್ತಾವಿಸಲಾಗಿದೆ. ಸದರಿ ಯೋಜನೆಯಲ್ಲಿ ಏಳು ಎಮ್ ಎಲ್ ಡಿ ಸಾಮರ್ಥ್ಯದ ಹೊಸ ಜಲಶುದ್ಧೀಕರಣ ನಿರ್ಮಾಣದ ಕಾಮಗಾರಿಯನ್ನು ಮಾಡಲು ಉದ್ದೇಶಿಸಲಾಗುತ್ತದೆ. ಸದರಿ ಜಲ ಜಲಶುದ್ಧೀಕರಣ ಘಟಕದಲ್ಲಿ ಮೂರು ಸಂಖ್ಯೆಯ ಎರಡುನೂರ ಐವತ್ತು ಎಚ್ ಪಿ ಶುದ್ಧ ನೀರೆತ್ತುವ ಪಂಪ್ಗಳನ್ನು ಮತ್ತು ಇತರ ಸಂಬಂಧಿಸಿದ ಕಾಮಗಾರಿಗಳನ್ನು ಪ್ರಸ್ತಾಪಿಸಲಾಗುತ್ತದೆ. ಈ ವಾರ್ಡ್ನಲ್ಲಿ ಕಮಲಾ ನೆಹರು ಉದ್ಯಾನವನದಲ್ಲಿ ಏಳೂವರೆ ಲಕ್ಷ ಲೀಟರ್ ಸಾಮರ್ಥ್ಯದ ಹದಿನೈದು ಮೀಟರ್ ಎತ್ತರದ ಮೇಲ್ಮಟ್ಟ ಜಲಸಂಗ್ರಹ ನಿರ್ಮಾಣದ ಕಾಮಗಾರಿಯನ್ನು ಇಲ್ಲೇ ಇದೇ ಸ್ಥಳದಲ್ಲಿ ಪ್ರಸ್ತಾಪಿಸಲಾಗುತ್ತದೆ. ಸದರಿ ಜಲಶುದ್ಧೀಕರಣ ಘಟಕದಲ್ಲಿ ಜಲಶುದ್ಧೀಕರಣ ಘಟಕದ ವಿವಿಧ ಫಿಲ್ಟರ್ ಮೇನ್ಗಳನ್ನು ಅಳವಡಿಸುವ ಕಾಮಗಾರಿಗಳನ್ನು ಉದ್ದೇಶಿಸಲಾಗಿರುತ್ತದೆ. ಹಾಗೂ ಝೋನ್ ಒನ್ ಕೋಳಿವಾಡ ಹಾಲಿ ಇರುವ ಸುಮಾರು ಇಪ್ಪತ್ತೇಳು ಲಕ್ಷ ಲೀಟರ್ ಸಾಮರ್ಥ್ಯದ ನೆಲಮಟ್ಟ ಜಲಸಂಗ್ರಹಾಗಾರದಿಂದ ವಿತರಣೆ ಕೊಳವೆ ಮಾಡುಗಳು ಹಾಗೂ ಇತರ ವಾಲ್ಗಳನ್ನು ಅಳವಡಿಸುವ ಸಂಬಂಧಿಸಿದ ಕಾಮಗಾರಿಗಳನ್ನು ಈ ಯೋಜನೆಯಲ್ಲಿ ಉದ್ದೇಶಿಸಲಾಗಿರುತ್ತದೆ. ಝೋನ್ ಟೂ ನಮ್ಮ ಜಲಶುದ್ಧೀಕರಣ ಘಟಕದಲ್ಲಿರುವ ಹಾಲಿ ಇರುವ ಮೇಲ್ಮಟ್ಟ ಜಲಸಂಗ್ರಹಾಗಾರದ ಸುಮಾರು ಹದಿನೈದು ಲಕ್ಷ ಲೀಟರ್ ಸಾಮರ್ಥ್ಯದ ಮೇಲ್ಮಟ್ಟ ಜಲಸಂಗ್ರಹಾಗಾರದಿಂದ ವಿತರಣಾ ಕೊಳವೆ ಮಾಡುಗಳನ್ನು ಅಳವಡಿಸುವ ಮತ್ತು ಇತರ ಸಂಬಂಧಿಸಿದ ಕಾಮಗಾರಿಗಳನ್ನು ಸದರಿ ಯೋಜನೆಯಲ್ಲಿ ಪ್ರಸ್ತಾಪಿಸಲಾಗಿರುತ್ತದೆ. ಮತ್ತು ಸದರಿ ಯೋಜನೆಯಲ್ಲಿ ಝೋನ್ ಒನ್, ಝೋನ್ ಟೂ ಅಲ್ಲಿ ಬರಬಹುದಾದಂಥ ಮನೆಗಳ ಸಂಪರ್ಕ ಸುಮಾರು ಎರಡು ಸಾವಿರದ ಒಂದುನೂರ ಅರವತ್ತು ಸಂಖ್ಯೆಗಳನ್ನು ಮನೆಗಳಿಗೆ ಮೀಟರ್ದೊಂದಿಗೆ ಅಳವಡಿಸುವ ಕಾಮಗಾರಿಗಳನ್ನು ಉದ್ದೇಶಿಸಲಾಗಿರುತ್ತವೆ. ಹಾಗೂ ಹಾಲಿ ಇರುವ ಕೋಳಿವಾಡದಲ್ಲಿರುವ ಇಪ್ಪತ್ತೇಳು ದಶಲಕ್ಷ ಲೀಟರ್ ಸಾಮರ್ಥ್ಯದ ಜಲಮಟ್ಟ ಸಂಗ್ರಹಾಗಾರಕ್ಕೆ ನವೀಕರಣದ ಕಾಮಗಾರಿಯನ್ನು ಉದ್ದೇಶಿಸಲಾಗಿರುತ್ತದೆ. ಹಾಗೂ ಕಮಲಾ ನೆಹರು ಉದ್ಯಾನದಲ್ಲಿರುವ ಹಾಲಿಯಲ್ಲಿ ಇರುವ ಈಗ ಈ ಸ್ಥಳದಲ್ಲಿರುವ ಹಳೆಯದಾದಂಥ ನಾಲ್ಕೂವರೆ ಲಕ್ಷ ಲೀಟರ್ ಸಾಮರ್ಥ್ಯದ ನೆಲಮಟ್ಟ ಜಲಸಂಗ್ರಹಕ್ಕೆ ನವೀಕರಣವನ್ನು ಮಾಡುವಂಥ ಕಾಮಗಾರಿಯನ್ನು ಉದ್ದೇಶಿಸಲಾಗುತ್ತದೆ. ಹಾಗೂ ಈ ಯೋಜನೆಯಲ್ಲಿ ಆನ್ಲೈನ್ ಮಾನಿಟರಿಂಗ್ ಮಾಡುವಂಥ ಅವಕಾಶವನ್ನು ಸಹ ಕಲ್ಪಿಸಲಾಗುತ್ತದೆ. ಹಾಗೂ ಈ ಯೋಜನೆ ಅಂತಿಮಗೊಂಡ ನಂತರ ಪ್ರತಿ ಪ್ರತಿ ಜನಸಂಖ್ಯೆ ನೂರ ಮೂವತ್ತೈದು ಲೀಟರ್ ಪ್ರತಿಯೊಬ್ಬರಿಗೆ ನೀರು ಸರಬರಾಜು ಮಾಡಬಹುದಾಗಿರುತ್ತದೆ. ಹಾಗೂ ಈ ಯೋಜನೆಯು ಕೇಂದ್ರ ಸರ್ಕಾರದ ಆರ್ಥಿಕ ಮಾದರಿ ಅದ ಕೇಂದ್ರ ಹಾಗೂ ರಾಜ್ಯ ಹಾಗೂ ಸ್ಥಳೀಯ ಸರ್ಕಾರಗಳ ವಂತಿಕೆಯಲ್ಲಿ ಈ ಹನ್ ಈ ಯೋಜನೆಯನ್ನು ಪ್ರಸ್ತಾಪಿಸಲಾಗಿರುತ್ತದೆ. ಕೇಂದ್ರ ಸರ್ಕಾರದ ಅನುದಾನ ಸುಮಾರು ಐವತ್ತರಷ್ಟು ಇರುತ್ತದೆ, ರಾಜ್ಯ ಸರ್ಕಾರದ ಅನುದಾನ ನಲವತ್ತರಷ್ಟು ಹಾಗೂ ಸ್ಥಳೀಯ ಸಂಸ್ಥೆಯ ವಂತಿಕೆಯು ಸುಮಾರು ಹತ್ತರಷ್ಟು ಇರುತ್ತದೆ. ಒಟ್ಟು ಯೋಜನೆಯ ಮೊತ್ತ ಐವತ್ಮೂರು ಕೋಟಿ ಹದಿನಾರು ಲಕ್ಷ ಆಗಿರುತ್ತದೆ.